ಪ್ರಮುಖ ಸುದ್ದಿಗಳು.
ತುಮಕೂರು ಜಿಲ್ಲೆ ಕೊರಟಗೆರೆ ವರದಿ. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕದಿಂದ ಏರ್ಪಡಿಸಲಾಗಿದ್ದ 67ನೇ ಪರಿನಿರ್ಮಾಣ ದಿನಾಚರಣೆ ನಡೆದ ಸುದ್ದಿ news karnataka 1ರಲ್ಲಿ. ಭಾರತದ ಅಡಿಪಾಯವಾಗಿರುವ ಮೂಲ ಕಾನೂನು ಆಗಿರುವ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ್ದಾರೆ. ವರ್ಷದ 365 ದಿನವೂ ನೆನೆಯುವುದು ನಮ್ಮೆಲ್ಲರ ಕರ್ತವ್ಯ ಎಂದು ತಹಶೀಲ್ದಾರ್ ಮಂಜುನಾಥ್ ಕೆ ಅವರು ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಘಟಕದಿಂದ ಏರ್ಪಡಿಸಲಾಗಿದ್ದ 67ನೇ ಪರಿನಿರ್ಮಾಣ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಿಸೆಂಬರ್ 6ರಂದು ನಮ್ಮೆಲ್ಲರನ್ನ ಅಗಲಿದ ವೇಳೆ ವಿಶ್ವದ ಎಲ್ಲಾ ರಾಷ್ಟ್ರಗಳ ತಮ್ಮ ಧ್ವಜವನ್ನ ಕೆಳಗಿಳಿಸಿ ಅವರಿಗೆ ಗೌರವವನ್ನ ಸೂಚಿಸಿದರು. ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ನಡೆಯೋಣ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ EO Apoorva, CPI Anil, CPI Chetan Kumar, panchayat ಮುಖ್ಯಾಧಿಕಾರಿ ಭಾಗ್ಯಮ್ಮ, ಪಂಚಾಯಿತಿ ಸದಸ್ಯರಾದ ಕೆಆರ್ ಓಬಳರಾಜು, ಅನಿತಾ, ಕೆಎನ್ ನಟರಾಜ್, ಹುಲಿಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ, ತಾಲೂಕು ಅಧ್ಯಕ್ಷ ದೊಡ್ಡಯ್ಯ, ಎಚ್ಸಿ ಶಿವರಾಮ್, ನಾಗರಾಜು, ಗಂಗಣ್ಣ, ವೀರಖ್ಯಾತರಾಯ, ಗಿರಿನಗರ ನಾಗರಾಜು, ರಮೇಶ್ ಅರಸಾಪುರ, ಎಂವಿ ವೀರಖ್ಯಾತಯ್ಯ, ಹನುಮಯ್ಯ, ಮಾಜಿ ಸೈನಿಕ ನರಸಿಂಹಮೂರ್ತಿ ಸೇರಿದಂತೆ ತಾಲೂಕು ದಲಿತ ಸಂಘರ್ಷ ಸಮಿತಿಯ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮುತ್ತಿರಾಜ್ ಕೊರಟಗೆರೆ.
ಪ್ರತಿ ಮೂರನೇ ಭಾನುವಾರ ಅಥವಾ ಎರಡನೇ ಭಾನುವಾರ ನಾವು ಠಾಣೆಗಳಲ್ಲಿ ನಿಮ್ಮ ಮೀಟಿಂಗ್ ಕಂಪಲ್ಸರಿಯಾಗಿ ಮಾಡ್ತಾ ಇದ್ದೀವಿ. ಬಂದವರಿಗೆ ಕೆಲವು ಲೀಡರ್ಸ್ ಅಷ್ಟೇ ಬರ್ತಾ ಇದ್ದಾರೆ. ಈ ಇತರೆ ಈಗ ನಾವು ನೀವು ಕಾಲೋನಿಗಳಲ್ಲಿ ಆಗ್ಬೋದು, ಕಾಲೋನಿ ಭೇಟಿ ಆದಾಗ ಆಗ್ಬೋದು. ಕಾಲೋನಿ ಭೇಟಿ ಆದಾಗ ಬರೀ ಹೆಣ್ಮಕ್ಳು ಇರ್ತಾರೆ, ಕೆಲವು ವಯಸ್ಸಾದವರು ಇರ್ತಾರೆ. ಅಲ್ಲಿ ಕೂಡ ನಿಮ್ಮ ಪ್ರೆಸೆನ್ಸ್ ಟೈಮಿಂಗ್ ನೀವು ಹಿಂದೆ ಒಂದು ವಾರದ ಮುಂಚೆ ಬಂದು ನಮ್ಮ ಠಾಣೆಗಳಿಗೋ ಅಥವಾ ನಮ್ಮ ಆಫೀಸ್ಗೋ ತಿಳಿಸಿದ್ರೆ ನಾವು ಆ ಕಾಲೋನಿಗಳಲ್ಲೇ ಬಂದು ನಿಮ್ ಜೊತೆಗೆ ಒಂದು ಭೇಟಿಗಳನ್ನ ಮಾಡಿ, ಅಂದ್ರೆ ಪೊಲೀಸ್ ಮೂವ್ಮೆಂಟ್ ಆಗುತ್ತೆ. ನಿನ್ನೆ ನಮ್ಮ SP sir ಒಂದು ಮೀಟಿಂಗ್ ಇತ್ತು. ಅಲ್ಲಿ ಬಹಳ ಜನ ಹೇಳಿದ್ರು, ಕಾಲೋನಿಗಳಲ್ಲಿ ಬೇರೆಯವ್ರು ಬಂದು ಇಸ್ಪೀಟ್ ಆಡೋದು ಇನ್ನೊಂದು ಮಾಡ್ತಾರೆ, ಅಲ್ಲಿ ಕಾಲೋನಿಗೆ ಯಾರು ಪೊಲೀಸ್ ಬರಲ್ಲ ಅಂತ. ಭೇಟಿ ಮಾಡಿ ಮೀಟಿಂಗ್ ಮಾಡಿದ್ರೆ ಅಲ್ಲಿನ ಜನಕ್ಕೂ ಪೊಲೀಸ್ ಜೊತೆಗೆ ಒಂದು ಸಂಬಂಧ ಚೆನ್ನಾಗಿರುತ್ತೆ. ಈ ನೀವೇ ಅರೇಂಜ್ ಮಾಡಿ ಒಂದು ವಾರದ ಮುಂಚೆ, ಸರ್ ಈ ಭಾನುವಾರ ಅಥವಾ ಈ ಶನಿವಾರ ನಮ್ಮ ಕಾಲೋನಿಯಲ್ಲಿ ಒಂದು ಮೀಟಿಂಗ್ ಮಾಡೋಣ ಸರ್ ಬನ್ನಿ ಅಂತಂದ್ರೆ, ಅಲ್ಲೇ ನೀವು ಶಾಮಿಯಾನ ಹಾಕ್ಬೇಕಾಗಿಲ್ಲ, ಚೇರ್ ಹಾಕ್ಬೇಕಾಗಿಲ್ಲ, ಅಲ್ಲೇ ಒಂದು ಕಟ್ಟೆ ಇರುತ್ತೆ, ಅಲ್ಲೇ ಕೂತ್ಕೊಂಡು ಅಲ್ಲಿನ ಸಮಸ್ಯೆಗಳನ್ನ ಆಲಿಸ್ಬೋದು.
ಇದು ನನ್ನ ಪೊಲೀಸ್ ಕಡೆಯಿಂದ ಅಥವಾ ನಮ್ಮ ಇಲಾಖೆ ಕಡೆಯಿಂದ ನಿಮ್ಗೆ ಮನವಿ ಮಾಡ್ತಾ ಇದೀವಿ. ಮುಂದೆ ಹೆಚ್ಚು ಹೆಚ್ಚು ಮೀಟಿಂಗ್ಗಳು ಮಾಡಿ ನಮ್ಮ ನಿಮ್ಮ ಸಮಸ್ಯೆಗಳೇನಿದೆ, ನಿಮ್ಮ ಸಮಸ್ಯೆಗಳನ್ನ ಆದಷ್ಟು ಕಾನೂನು ರೀತಿಯಾಗಿ ಸಾಲ್ವ್ ಮಾಡಕ್ಕೆ ನಮ್ಗೆ ಅನುಕೂಲ ಮಾಡ್ಕೊಳ್ಬೇಕಂತ ಕೇಳ್ಕೊಂಡು.
ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ನಾನು ಏನಕ್ಕೆ ಹೋಗ್ತಿದ್ದೆ? ಅಟ್ಲೀಸ್ಟ್ ನಾನು ಓದಿದ್ದಕ್ಕೆ ದೇವಸ್ಥಾನ ಹೋಗಿ ನಾನು ಅವ್ರಿಗೆ ಅದೇನಾದ್ರು ನೋಡೋಣ ಅಂತ ನಾನು ಪ್ರತಿದಿನ ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಆ ಒಂದು ಇಷ್ಟು ದೇಶ ಇಷ್ಟು ಮುಂದುವರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಕಿಕೊಟ್ಟ ಒಂದು ಅಡಿಪಾಯದಲ್ಲಿ ನಾವೆಲ್ಲ ಇವತ್ತು ಶಿಕ್ಷಣವನ್ನು ಪಡೆದು ಈ ಮಟ್ಟದಲ್ಲಿ ನಾವೆಲ್ಲ ಬಂದಿದ್ದೀವಿ. ಇವತ್ತೆಲ್ಲರೂ ಸಮಾನತೆ ಬೇಕು, ಮನುಷ್ಯರು ಎಲ್ಲರೂ ಒಂದೇ. ನಮ್ಮ ಎಲ್ಲ ಅಧಿಕಾರ ಬರ್ತಾನೆ, ಬೇರೆ ಎಲ್ಲ ಜನಾಂಗದಲ್ಲೂ ಎಲ್ಲ ಜನಾಂಗದಲ್ಲೂ ಅಧಿಕಾರಗಳು ಬರ್ತಾ ಬಂದೇ ಬರ್ತಾನೆ. ಆದ್ರೆ ಇವತ್ತು ಈ ಒಂದು ಮನೋಭಾವ ಜನಗಳಲ್ಲಿ ಇನ್ನೂ ಉಳ್ಕೊಳ್ಳಿ ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ಕೈಯಿಂದ ಅದನ್ನ ಯಾವತ್ತೂ ಅದು ಹೋಗುತ್ತೋ ಅನ್ನೋದು ನಾವೇನು ಕಾನೂನು ಸಮಾನವಾಗಿ ಸಮಾನತೆಯಿಂದ ಮುಖ್ಯವಾಗಿ ಈಗಿನ ನಮ್ಮ ಮಕ್ಕಳು ಏನು ಅಂತ ಇದ್ದಾರೆ, ಅವ್ರಿಗೆ ಒಂದು ಶಿಕ್ಷಣ ಅಂತಂದ್ರೆ ನಾವೆಲ್ಲ ಗೆದ್ವಿ, ಇಡೀ ದೇಶವನ್ನು ಗೆಲ್ತೀವಿ ಅನ್ನೋ ಒಂದು ಛಲ ನಮ್ಮಲ್ಲಿ ಬರುತ್ತೆ. ದಯಮಾಡಿ ನಮ್ಮ ಎಲ್ಲರನ್ನೂ ಕೇಳ್ಕೊತೀನಿ, ತಮ್ಮ ತಮ್ಮ ಮಕ್ಕಳುಗಳಿಗೆ ದಯಮಾಡಿ ಸಾಧ್ಯವಾದಷ್ಟು ಒಳ್ಳೆ ಉತ್ತಮವಾದ ಶಿಕ್ಷಣವನ್ನೇ ಕೊಡಿಸಿ.
ನಮ್ಮ ಭಾರತ ಇವತ್ತಿಗೂ ಪ್ರಸ್ತುತವಾದಂತಹ ಅಂಶಗಳು ನಮ್ಮ ಸಂವಿಧಾನದಲ್ಲಿದೆ. ಅಂದ್ರೆ ಅದ್ರ ಮಹತ್ವ ಎಷ್ಟಿದೆ ಅಂತೇಳಿ ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಾಗ್ತಿದೆ. ಇವತ್ತು ನಾವು ಏನಾದ್ರು ಒಂದು ಕಾನೂನು ತೊಡಕು ಅಂತ ಹೇಳಿ ನಾವು ಹೋದಾಗ ನಮ್ಮ ಇನ್ಸ್ಪೆಕ್ಟರ್ ಹೇಳಿದ್ರು, ನಮಗೆ ಮೂಲವೇ ಸಂವಿಧಾನ, ಸಂವಿಧಾನ ಆಶಯವನ್ನೇ ನಾವೆಲ್ಲರೂ ನೋಡೋದು. ಸಂವಿಧಾನದ ಆಶಯ, ಸಂವಿಧಾನದ ಬದ್ಧದಲ್ಲಿ ನಾವು ಕೆಲಸ ಮಾಡ್ತಾ ಇದೀವ ಇಲ್ಲ ಅಂತ. ನನಗೆ ಇವತ್ತು ಈ ಒಂದು ಧ್ವನಿಯನ್ನ ಕೊಟ್ಟಂತ ಯಾವುದಾದ್ರೂ ಒಂದು ಅಂಶ ಇದೆ ಅಂದ್ರೆ ಅದು ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ನಿಗದಿಪಡಿಸಿದಂತ ಅವಕಾಶಗಳನ್ನ ಮತ್ತೆ ನೀಡಿದಂತ ಒಂದು ರಿಸರ್ವೇಶನ್ ಬಳಸಿಕೊಂಡು ನಾವೊಂದು ಈ ಹುದ್ದೆಯಲ್ಲಿ ಇದ್ದೀವಿ. ನನ್ನ ಹಾಗೆ ಸಾವಿರಾರು ಅಧಿಕಾರಿಗಳು, ಲಕ್ಷಾಂತರ ಕೋಟ್ಯಾಂತರ ಅಧಿಕಾರಿಗಳು ನಮ್ಮ ಸಂವಿಧಾನದ ಅಡಿಯಲ್ಲಿ ಆಯ್ಕೆ ನೇಮಕಗೊಂಡು ಸಂವಿಧಾನದ ಆಶಯದ ಅಡಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ. ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಬಹಳ ತುಚ್ಛವಾಗಿ ಹೇಳೋರು, ಯಾವಾಗಲೂ ಹೇಳೋರು, ನೀವೆಲ್ಲರೂ ಓದಿ ಅಂತ. ಅವರು ಅವರ ಆ ಒಂದು ಹೇಳ್ತಾ ಇದ್ದಾರೆ ಅಂದ್ರೆ ಆ ಒಂದು ಅವರು ಹೇಳೋದಕ್ಕೆ ಒಂದು ಕಾರಣ ಇತ್ತು. ಆ ಕಾರಣವೇ ಶಿಕ್ಷಣ. ಅವ್ರಿಗೆ ಅಷ್ಟು ಗೌರವ ಸಿಕ್ಕಿದ್ದು ಓದಿನಿಂದಲೇ. ಅಷ್ಟೆಲ್ಲ.
ಮಹಾನ್ ಚಿಂತಕನನ್ನ ದೇಹ ಗೌರವ ದಿನ ಇದು. ಈ ಒಂದು ಅಂಗವಾಗಿ ಕೊರಟಗೆರೆಯ ಕರ್ನಾಟಕ ದಲಿತಸಂಘರ್ಷ ಸಮಿತಿ ಕೊರಟಗೆರೆ ಶಾಖೆ ನಮ್ಮ ಬಿ ಕೃಷ್ಣಪ್ಪನವರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಘಟನೆ ಪರವಾಗಿ ಈ ದಿನ ಅವರನ್ನು ನೆನೆಸುವಂತ ಕಾರ್ಯಕ್ರಮ ಈ ಕೊರಟಗೆರೆ ಅಂಬೇಡ್ಕರ್ ಭವನದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾನು ಹೋರಾಟದ ರಥವನ್ನು ಹೊರಡಿಸಿದ್ದೇನೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಮಾತ್ರ ಎಳಿಬೇಡಿ, ಸಾಧ್ಯವಾದ ಮುಂದಕ್ಕೆ ತಗೊಂಡೋಗಿ, ಇಲ್ಲ ನಿಂತಲ್ಲೇ ನಿಲ್ಲಿ. ಹೋರಾಟದ ರಥನ ಮಾತ್ರ ಯಾವುದೇ ಕಾರಣಕ್ಕೂ ಚಳುವಳಿಗಾರರಿರ್ಬೋದು, ಇದರ ಫಲಾನುಭವಿಗಳಿರ್ಬೋದು, ಆ ರಥನ ಹಿಂದಕ್ಕೆ ಎಳಿಬೇಡಿ ಅಂತ ಹೇಳಿದ್ರು. ಅವರ ಹಾದಿಗಳನ್ನ ನೆನಪಿಸ್ಕೊಳ್ಳೋಕ್ಕೋಸ್ಕರ, ಅವರು ಕೊಟ್ಟಂತ ಚಳುವಳಿಗಳನ್ನ ಮುಂದುವರಿಸಕ್ಕೋಸ್ಕರ ಈ ತರದ ಕಾರ್ಯಕ್ರಮಗಳು ಹಳ್ಳಿ ಹಳ್ಳಿಯಲ್ಲೂ ಆಗಬೇಕಾಗ್ತದೆ. ಕರ್ನಾಟಕ ದಲಿತ ಸಂಘರ್ಷ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.